ವಯಸ್ಸಾಗೋ ಮಟ್ಟ ನೀವು ಹೆಲ್ದಿ ಆಗಿರ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. Thank you.
ಸಾಲ್ ತಕ್ ಆರಾಮ್ ಸೆ ಜೀ ಜೀತೆ ಹೇ. ಅಂದ್ರೆ ನೂರ ನಲ್ವತ್ತು ವರ್ಷ ಮಟ್ಟ ನಾವು ಎಲ್ಲರೂ ಆರಾಮಾಗಿ ಬದುಕಬಹುದ. ಈಗ ಏನಾಗೈತಿ, ಸಿಕ್ಸ್ ಆಕ್ಚುಲಿ ಮುಂಚೆ ನಮ್ಮ ಅಜ್ಜ ಅಜ್ಜಿ ಅಟ್ಲೀಸ್ಟ್ ಏಯ್ಟಿ ನೈಂಟಿ ಮಟ್ಟ ಹೋಗ್ತಿದ್ರು. ಈಗ ಸಿಕ್ಸ್ಟಿ ಪಾರ್ ಅಂದ್ರೆ ಅದು ಬೋನಸ್ ಪೀರಿಯಡ್ ಅಂತಾರೆ, ಅಬೌವ್ ಸಿಕ್ಸ್ಟಿ. ಓಕೆ, ಸೊ ನಾವು ಬದುಕೋನು, ಆರೋಗ್ಯವಾಗಿ ಬದುಕೋನು. ಮತ್ತು ತುಂಬ ಬೆಡ್ ರಿಡನ್ ಆಗಿ ಪ್ಯಾರಲೈಸಿಸ್ ಆಗಿ ಬದುಕೋದು ಬೇಡ, ಬದುಕೋಣ ಅನ್ನೋದಿಲ್ಲ. ಹಾಂ, ಸೊ ನಿಮ್ಗೇನು ಹೇಳಬೇಕು?
ಎಲ್ಲರ ಕಡೆನೂ ಒಂದಿಷ್ಟು ಶುಂಠಿ ಇಟ್ಕೊಂಡು ಅಡ್ಡಾಡೋದು ಬಹಳ ಚಲೋ. ಹಸಿ ಶುಂಠಿ ಇಷ್ಟು ನಿಮ್ಮ ಕಿಸೆ ಒಳಗಾಗ್ಲಿ, ವೆನಿಟಿ ಬ್ಯಾಗ್ ಒಳಗಾಗ್ಲಿ, ಅದು ಯಾವಾಗ ಉಪಯೋಗ ಆಗ್ತದ? ಯಾವ ಮನುಷ್ಯಂಗೆ ಇಮಿಡಿಯೇಟ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ನಿಮ್ಗೆ ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್ ಅನಿಸ್ತಾವ, ಮೊದ್ಲೇ ಮಾಡ್ಬೇಕು. ಅವ್ರು ಅದನ್ನ ಚಂದಾಗಿ ಕಚ್ ಕಚ್ಚ ಕಡದು ತಿನ್ಬೇಕು. ಎಲ್ಲಿ ತನ ಕಣ್ಣೊಳಗೆ ನೀರ್ ಬರ್ಬೇಕು ಅಂದ್ರೆ ಅಲ್ಲಿ ನೈಟ್ರಿಕ್ ಆಕ್ಸಿ ಆಕ್ಸೈಡ್ ಅಂತ ಒಂದು ರಿಲೀಸ್ ಆಗ್ತದೆ ಅದ್ರ.